ನಾವು ತಿಪ್ಪೇಸ್ವಾಮಿ ಅಂತ ನಾವು ನಾವು ಹಿರಿಯೂರಿಂದ ಬಂದಿದ್ದೀವಿ. ನಾವು ಈ ಮದ್ಯ ಮಾರಾಟಗಾರರ ಆ, ಹೋರಾಟದಿಂದ ಆ, ನಮಗೆ ಫಿಫ್ಟಿ ಪರ್ಸೆಂಟ್ ಮಾತ್ರ ನಮಗೆ ಸರ್ಕಾರದಿಂದ ನಮಗೆ ಸನ್ನದು ಶುಲ್ಕನ ಕಮ್ಮಿ ಮಾಡಿದೆ. ಬಟ್ ಅದು ಅದು ತುಂಬ ಜಾಸ್ತಿನೇ ಆಯಿತು ನಮಗೆ, ಇನ್ನು ಕಮ್ಮಿ ಮಾಡಬೇಕಾಗಿತ್ತು. ಮತ್ತು ನಮ್ಮ ಬೇಡಿಕೆಗಳು ಭಾಳ ಇದೆ. ಆ ಬೇಡಿಕೆಗಳನ್ನ ನಾವು ಕೇಳ್ತಾ ಇದ್ದೀವಿ. ನಾವು ಅದನ್ನೆಲ್ಲ ಸರ್ಕಾರ ಮುಂದೆ ಮಾಡಿಕೊಡ್ತೀವಿ ಅಂತ ಹೇಳಿದೆ, ಆಶ್ವಾಸನೆ ಕೊಟ್ಟಿದೆ. ಅದ್ರ ಬಗ್ಗೆ ನಾವಿನ್ನ ಸ- ನಮ್ಮ ಫೆಡ್ರೇಷನ್ನಿಂದ ನಾವಿನ್ನ ಹೋರಾಟ ಮಾಡ್ತಾ ಇದ್ದೀವಿ ನಾವಿನ್ನ. ಅದ ಹಾಗೇನೆ ಒಂದು ಆರ್ ಒ ಇ ಡಿ ಅಂತ ಒಂದು ಸರ್ಕಾರದಿಂದ ಒಂದು ಕಲೆಕ್ಟ್ ಮಾಡ್ತಾ ಇದ್ದಾರೆ. ಅದು ತುಂಬ ತಪ್ಪಾಗಿದೆ ಅದು. ಯಾಕಂದರೆ ಯಾವುದೇ ಒಂದು ಅದು ಕಾ ಇನ್ವಾಯ್ಸಲ್ಲಿ ಅದನ್ನು ಕಲೆಕ್ಟ್ ಮಾಡ್ತಾ ಇದ್ದಾರೆ.
ಯಾವ್ದು ಯಾವ ರೀತಿ ತಪ್ಪಾಗಿದೆ ಸರ್?
ಅದು ಕಲೆಕ್ಟ್ ಮಾಡಬಾರ್ದು ಆ್ಯಕ್ಚುಲಿ ಬಂದು. ಅದು ಯಾವ್ದಾನ ಒಂದು ಖಾತೆಗೆ ಜಮಾ ಆಗಬೇಕಾಗಿತ್ತು ಅದು. ಅದು ಯಾಕಂದರೆ ನಾವು ಪರ್ಚೇಸ್ ಮಾಡ್ತೀವಿ, ಪರ್ಚೇಸ್ ಮಾಡಿದಾಗ ಅದು ಅಮೌಂಟ್ ಬರುತ್ತೆ.
ಇಲ್ಲ, ಪ್ರತಿಯೊಂದು ಬಿಲ್ಲು ಇನ್ವಾಯ್ಸ್ ಮುಖಾಂತರ ಕೊಡುತ್ತಲ್ಲ.
ಪ್ರತಿಯೊಂದು ಬಿಲ್ಲಲ್ಲೂ ಪ್ರತಿಯೊಂದು ಬಿಲ್ಲಲ್ಲೂ ಸೇರ್ತಾ ಇದೆ ಅದು. ಅದು ಅದು ಯಾವ್ದಾನ ಒಂದು ತೆರಿಗೆ ಮುಖಾಂತರ ತಗೊಬೇಕಾಗಿತ್ತು, ಇಲ್ಲ ಡ್ಯೂಟಿ ಅಂತ ತಗೊಬೇಕಾಗಿತ್ತು. ಆ ಆರ್ ಒ ಇ ಡಿ ಅಂತ ತಗೊಂತಿದ್ದಾರೆ. ಪ್ರತಿ ಇನ್ವಾಯ್ಸಲ್ಲಿ ಹನ್ನೆರಡು ಸಾವಿರ ಹದಿಮೂರು ಸಾವಿರ ಅಂತಂದರೆ ಅದೇ ಅದೇ ವರ್ಷಕ್ಕೆ ಏಳು ಏಳು ಲಕ್ಷ ಎಂಟು ಲಕ್ಷ ಆಗ್ತಾ ಇದೆ.
ತಿಂಗಳಿಗೆ ಐವತ್ತು ಸಾವಿರ, ಏಳು ಲಕ್ಷ ರೂಪಾಯಿ ಆಗುತ್ತೆ ಒಂದು ಅಂಗಡಿಗೆ.
ಆ ದುಡ್ಡು ಸರ್ಕಾರದಲ್ಲಿದೆ. ಆ ಸರ್ಕಾರದಿಂದ ನಮ್ಗೆ ಅದು ವಾಪಸ್ ಬರಬೇಕು. ಅದನ್ನು ಅದ್ರ ಬಗ್ಗೆ ಮುಂದೆ ನಾವು ಕಾನೂನು ಮುಖಾಂತರವಾಗಿ ಹೋರಾಟ ಮಾಡಿ ಅದನ್ನು ಪಡೆಯೋಕ್ಕೆ ನಾವು ಪ್ರಯತ್ನ ಪಡ್ತೀವಿ.
ಸಚಿವರಿಗೆ ಮನವಿ ಕೊಟ್ಟಿದ್ದೀರಾ ಸರ್ ಈ ಬಗ್ಗೆ?
ಸಚಿವರು ಮನವಿ ಕೊಟ್ಟಿದ್ದೀವಿ, ಅದನ್ನು ಪರಿಶೀಲನೆ ಮಾಡಿ ಅಂತ ಅದನ್ನು ಪರಿಶೀಲನೆ ಮಾಡಿ ಅಂತ ಕೊಟ್ಟಿದ್ದೀವಿ. ಆ ರೌಂಡ್ ಆಫ್ ಅನ್ನೋ ದುಡ್ಡು ಅದು ಹಾಗೆ ಇದೆ. ಈಗ ಏನು ಕೆ ಎಸ್ ಬಿ ಸಿ ಅನ್ನೋದು ಒಂದು ನಿಗಮ, ಆ ನಿಗಮದಲ್ಲಿ ದುಡ್ಡು ಇದೆ. ಅದು ಆ ದುಡ್ಡು ಸ್ವಲ್ಪ ಹೇಳೋದು ಕೇಳಿ, ಅದು ನಿಗಮದಲ್ಲಿ ಇದೆ ದುಡ್ಡು. ಅದು ಆ ನಿಗಮದಿಂದ ಅದು ಯಾವ ಹೆಡ್ಡಿಗೆ ಜಮಾ ಆಗ್ತಿದೆ ಅನ್ನೋ ಇವತ್ತು ತನಕ ನಮ್ಗೆ ಗೊತ್ತಾಗ್ತಾ ಇಲ್ಲ. ಅದನ್ನು ನಾವು ಆರ್ ಟಿ ಅಪ್ಲಿಕೇಶನ್ ಹಾಕಿ ತಗೊಂಡು ಅದ್ರ ಮುಂದೆ ನಾವು ಕಾನೂನಲ್ಲಿ ಹೋರಾಟ ಮಾಡ್ತೀವಿ ಅಂತ ಆ, ನಾವು ಹೇಳ್ತಾ ಇದ್ದೀವಿ.
Okay sir.